ಬಿಟಿಎಂ ವಿಧಾನ ಸಭಾ ಕ್ಷೇತ್ರದ ವ್ಯಾಪ್ತಿಯ ಕೋರಮಂಗಲ ವಿಲೇಜ್ ನಲ್ಲಿ ಕಾಂಗ್ರೆಸ್ ಮುಖಂಡರಾದ ವಿಲೇಜ್ ವೆಂಕಟೇಶ್ ನೇತೃತ್ವದಲ್ಲಿ ಸಂಚಾರಿ ಆರೋಗ್ಯ ವಾಹನದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಮಾರ್ಗ ದರ್ಶನದೊಂದಿಗೆ ಇಡೀ ಕ್ಷೇತ್ರದಲ್ಲಿ ವಿವಿಧ ವಾರ್ಡ್ ಗಳಲ್ಲಿ ನಿಗದಿತ ದಿನಾಂಕದಂದು ಸಂಚರಿಸಿ ಆಯಾ ದಿನಾಂಕದಂದು ಆಯಾ ವಾರ್ಡಿನ ಕೇಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮಾಡಲಾಗುತ್ತದೆ. ಇದರ ಉಪಯೋಗವನ್ನು ಸಾವಿರಾರು ಸಾರ್ವಜನಿಕರು ಪಡೆದುಕೊಳ್ಳುತ್ತಿದ್ದು, ಬಿ ಪಿ, ಶುಗರ್, ಜ್ವರ, ತಲೆನೋವು, ಕೆಮ್ಮು ಇತ್ಯಾದಿ ಸಾಮಾನ್ಯ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಸೂಕ್ತ ಚಿಕಿತ್ಸೆ ಹಾಗೂ ಉಚಿತ ಔಷಧೀಯಗಳನ್ನು ನೀಡಲಾಗುತ್ತಿದೆ. ಈ ಉತ್ತಮ ಕಾರ್ಯದ ಬಗ್ಗೆ ಹಲವಾರು ಹಿರಿಯರು, ಮಹಿಳೆಯರು ಬಹಳ ಮೆಚ್ಚುಗೆ ಮತ್ತು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ ಎಂಬುದಾಗಿ ಕಾಂಗ್ರೆಸ್ ಮುಖಂಡರಾದ ವಿಲೇಜ್ ವೆಂಕಟೇಶ್ ಹರ್ಷ ವ್ಯಕ್ತಪಡಿಸಿದರು.
ಆರೋಗ್ಯ ನೀಡುವ ಹೇ ಶಕ್ತಿದಾತ, ಭವರೋಗ ವೈದ್ಯ ಶ್ರೀ ವೈದ್ಯನಾಥ. ಆರೋಗ್ಯ ನೀಡುವ ಹೇ ಶಕ್ತಿದಾತ, ಭವರೋಗ ವೈದ್ಯ ಶ್ರೀ ವೈದ್ಯನಾಥ. ಪ್ರಸನ್ನ ಪಾರ್ವತಿ ನಿಜ ಪ್ರಾಣನಾಥ, ಪ್ರಸನ್ನ ಪಾರ್ವತಿ ನಿಜ ಪ್ರಾಣನಾಥ, ಜಗವನ್ನೇ ಕಾಯೋ ವರಕೋಟಿದಾತ. ಆರೋಗ್ಯ ನೀಡುವ ಹೇ ಶಕ್ತಿದಾತ, ಭವರೋಗ ವೈದ್ಯ ಶ್ರೀ ವೈದ್ಯನಾಥ. ಆರೋಗ್ಯ ನೀಡುವ ಹೇ ಶಕ್ತಿದಾತ, ಆರೋಗ್ಯ ನೀಡುವ ಹೇ ಶಕ್ತಿದಾತ, ಭವರೋಗ ವೈದ್ಯ ಶ್ರೀ ವೈದ್ಯನಾಥ. ಆರೋಗ್ಯ ನೀಡುವ ಹೇ ಶಕ್ತಿದಾತ, ಭವರೋಗ ವೈದ್ಯ ಶ್ರೀ ವೈದ್ಯನಾಥ.
ತಪಾಸಣಾ ಶಿಬಿರವನ್ನು ಪ್ರತಿ ತಿಂಗಳ ಒಂದನೇ ತಾರೀಕು ಆರಂಭ ಮಾಡಿದ್ದೀರ. ಏನು ಅನಿಸ್ತದೆ, ಯಾವ ರೀತಿ ಉಪಯೋಗ ಆಗ್ತದೆ?
ಜನಕ್ಕೋಸ್ಕರ ನಮ್ಮ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಇಂದಿರಾ ಚಿಕಿತ್ಸಾಲಯ ಅಂತೇಳಿ ಮೊಬೈಲ್ ಕ್ಯಾಂಟೀನ್ ಮಾಡಿದ್ರೆ ಪ್ರತಿ ದಿನಾನೂ ಪ್ರತಿ ವಾರ್ಡಲ್ಲಿ ಎಂಟು ವಾರ್ಡಲ್ಲಿನೂ ಒಂದೊಂದು ದಿವಸ ಟ್ರೀಟ್ಮೆಂಟು ಮಾಡ್ತಾರೆ. ಬಿ ಪಿ, ಶುಗರು ಮತ್ತು ಫ್ರೀ ಟ್ಯಾಬ್ಲೆಟ್ ಕೊಡ್ತಾರೆ. ಆಮೇಲೆ ಶ್ರೀನಿವಾಸ ಹೆಲ್ತ್ ಕೇರ್ ಅಂತೇಳಿ ಡಾಕ್ಟರ್ ಶ್ರೀನಿವಾಸು ಮತ್ತು ಹೇಮಾವತಿ ಅಂತೇಳಿ ಎಲ್ಲರೂ ಎಲ್ಲ ವಾಲಂಟಿಯರ್ಸ್ ಬಂದು ಪ್ರತಿದಿನವೂ ಜನಸೇವೆ ಮಾಡ್ತಾರೆ. ರಾಮಲಿಂಗ ಮಾಡೋದು ಅವರ ಕೆಲಸ ಪ್ರತಿ ಜನಗಳ ಸಂಪರ್ಕ ಊರು ಕೇಳ್ತಾ ರೀತಿಯಲ್ಲಿ ಇದು ದಿನನಿತ್ಯ ನಡೆಯುವಂಥ ಕಾರ್ಯಕ್ರಮ. ಹಾಗಾಗಿ
ಸರ್, ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ?
ಇಲ್ಲಿ ಒಂದು ನೂರು ನೂರ ಇಪ್ಪತ್ತು ಜನ ಬರ್ತಾರೆ. ಇದು ಹನ್ನೆರಡು ಗಂಟೆವರೆಗೂ ಇರ್ತದೆ. ಹತ್ತು ಗಂಟೆಯಿಂದ ಹನ್ನೆರಡು ಹನ್ನೆರಡುವರೆಗೂ ಇರ್ತದೆ. ನೂರು ನೂರ ಇಪ್ಪತ್ತು ಜನ ಪ್ರತಿದಿನವೂ ಮಾಡ್ತಾರೆ. ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಕಡೆ ಮಾಡ್ತಾರೆ. ಈ ರೀತಿಯಲ್ಲಿ ದಿನ ಜನಸೇವೆ ಮಾಡೋ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡ್ತಾರೆ.
ಏನೆಲ್ಲ ಚೆಕಪ್ ಇರ್ತದೆ ಅದು?
ಈ ಬಿ ಪಿ ಚೆಕಪ್ ಇರ್ತದೆ, ಶುಗರ್ ಚೆಕಪ್ ಇರ್ತದೆ, ಮತ್ತು ಟ್ಯಾಬ್ಲೆಟ್ ಫ್ರೀಯಾಗಿ ಕೊಡ್ತಾರೆ. ಮತ್ತು ಏನಾದ್ರು ದೊಡ್ಡ ವಿಶೇಷ ಇದ್ದರೆ ಅವರು ಸಂಬಂಧಪಟ್ಟ ಡಾಕ್ಟ್ರಿಗೆ, ಅವರು ಶ್ರೀನಿವಾಸ ಡಾಕ್ಟ್ರು ಅಂತೇಳಿ ಅವರು ಒಳ್ಳೆ ಸೇವೆ ಮಾಡ್ತವ್ರೆ ನಮ್ಮ ಕ್ಷೇತ್ರದಲ್ಲಿ.
ಹ್ಞೂ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗ್ತದೆ.
ಎಲ್ಲ ಉಚಿತವಾಗಿ ಉಚಿತವಾಗಿ.
ಆರೋಗ್ಯ ನೀಡುವ ಹೇ ಶಕ್ತಿದಾತ, ಭವರೋಗ ವೈದ್ಯ ಶ್ರೀ ವೈದ್ಯನಾಥ. ಆರೋಗ್ಯ ನೀಡುವ ಹೇ ಶಕ್ತಿದಾತ, ಭವರೋಗ ವೈದ್ಯ ಶ್ರೀ ವೈದ್ಯನಾಥ.